ಕಾಲಾಗಿನ ಕಲ್ಲ ಜಾರಿ ನೀರೊಳಗ ಬಿದ್ದು ಬಿಟ್ಟಳು.
ಜಾರಿ
ತಂಗಿ ಹೆಣ ಬಂದ ಅಣ್ಣನ ಕಾಲಿಗೆ ಹತ್ತತ ಬಂದು ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ ಅಣ್ಣ ತಂಗಿ ಜೋಡಾಗಿ
ಬೆಳದಿರಿ ಬಾಳಿಯ ಸುಳಿಯಾಗಿ ಬಡತನ ಇತ್ತವರ ಬೆಳ್ಳಿಗೆ ತಾಯಿ ತಂದೆ ಇಲ್ಲವರ ಪಾಲಿಗೆ ತಾಯಿ ತಂದೆ ಇಲ್ಲವರ ಪಾಲಿಗೆ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರೆಗೆ ಹುಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರೆಗೆ
ಅಣ್ಣ ತಂಗಿ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ ಬಡತನ ಎತ್ತವರ ಬೆಳ್ಳಿಗೆ ತಾಯಿ ತಂದೆ ಇಲ್ಲವರ ಪಾಲಿಗೆ
ತಾಯಿ ತಂದೆ
ಇಲ್ಲವರ ಪಾಲಿಗೆ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ ಬಡತನ ಇತ್ತವರ ಬೆಳ್ಳಿಗೆ ತಾಯಿ ತಂದೆ ಇಲ್ಲವರ ಪಾಲಿಗೆ ತಾಯಿ ತಂದೆ ಇಲ್ಲವರ ಪಾಲಿಗೆ ಹೊಟ್ಟೆದಿ ಹೆಣ್ಣಾಗಿ ಪವದಾಗ
ಬಾಳದ ಗೋದು ಮುರುಗಿ ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ಹೇಳ್ತಾನ ತಂಗಿಗೆ ಬ್ಯಾಡವ್ವ ಮಂದಿಯ ಮನೆಗೆ, ಹದಿನೆಂಟು ವರ್ಷ ನಿನಗಾಗಿ ಚಲೋ ಎಲ್ಲ ಮಂದಿಯ ಸಲಿಗೆ. ಮದುವೆ ಮಾಡ್ಯಾನ ಜೋರಾಗಿ ಕಡಿಮೆ ಕೊಟ್ಟಿಲ್ಲ ಸುರಿಗೆ, ತಂಗಿ ಮರಿಬೇಡ ತವರಿಗೆ, ಹೇಳ್ತಾನ ತಂಗಿಯ ಎದುರಿಗೆ, ಹೇಳ್ತಾನ ತಂಗಿಯ ಎದುರಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಹುಟ್ಟೇದಿ ಹೆಣ್ ನನ್ನ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಏಹೇ
ಹುಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರಿಗೆ, ಹುಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗುದ ಮೊರಿಗೆ.
ಹಬ್ಬಕ್ಕ ಅನ್ನ ಹರ್ಷಾಗಿ ಬರ್ತನ ಕರಿಲಕ್ಕ ನನಗಾಗಿ, ತರ್ತನ ಏನೇನ ನಾಳಿಗೆ, ನೋಡ್ತಾಳ ತವರ ಮನೆ ಕಡೆಗೆ. ಅಣ್ಣನ ಹೆಂಡತಿಯ ದರ ತೊರಿಗೆ ಲಟ್ಟಿಗೆ ಮುರಿತಾಳ ಮರಿಗೆ ಹೋಗಿ, ನಿನ್ನ ತಂಗಿ ಬಂಗಾರ ತವರಿಗೆ, ನಾ ಹೋಗಿ ಬೀಳ್ತೀನಿ ಬಾವಿಗೆ, ನಾ ಹೋಗಿ ಬೀಳ್ತೀನಿ ಬಾವಿಗೆ. ಹುಟ್ಟಿದೆ ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಗುದ ಮೊರಿಗೆ ಹುಟ್ಟೇದಿ ಹೆಣ್ಣಾಗಿ ಭವದಾಗ ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಚುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮೊರೆಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮೊರೆಗೆ.
ಹಬ್ಬಕ್ಕ ಅನ್ನ ಹರುಷಾಗಿ ಬರ್ತನ ಕರಿಲಕ್ಕ ನನಗಾಗಿ, ತರ್ತನ ಏನೇನ ನಾಳಿಗೆ, ನೋಡ್ತಾಳ ತವರ ಮನೆ ಕಡೆಗೆ. ಅಣ್ಣನ ಹೆಂಡತಿ ಇದ್ದಾರ ತೊರಗಿ ಲಟ್ಟಿಗೆ ಮುರಿತಾಳ ಮರಿ, ನಿನ್ನ ತಂಗಿ ಬಂದಾರ ತವರಿ, ನಾ ಹೋಗಿ ಬೀಳ್ತೀನಿ ಬಾವಿಗೆ, ನಾ ಹೋಗಿ ಬೀಳ್ತೀನಿ ಬಾವಿಗೆ.
ಹೋಗಿ
ಹುಟ್ಟಿದ ಹೆಣ್ಣಾಗಿ ಬವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಬವದಾಗ ಬಾಳದ ಗುದು ಮುರುಗಿ.
ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಹುಟ್ಟಿದೆ ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮೊರೆಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮೊರೆಗೆ.
ಕೇಳಿ ಮಡದಿಯ ಮಾತಿಗೆ ಬಡದಂಗಾಯ್ತ ಬಾನ ಎದಿಗಿ, ಒಡದ ಹೋದಂಗಾಯ್ತ್ರಿ ಗಡಿಗಿ, ಹೆಂಡತಿ ಇದ್ದಾಡ್ರಿ ತುಡಿಗಿ. ತಿಳ್ಕೊಂಡ ತನ್ನ ಮನಸ್ಸಿಗೆ ತಂಗಿಗೆ ಬ್ಯಾಡ ಅಂದ ತವರಿಗೆ, ಕಳ್ಳ ಕರ್ತಿತ್ತ ಕೂಗಿ ಗೋಡೆ ಮರಿಗೆ ಹೋಗಿ ಅಳತಾನ ಗೋಡೆ ಮರಿಗೆ ಹೋಗಿ.
ಅಳತನ ಗ್ವಾಡಿ ಮರಿಗೆ
ಹುಟ್ಟಿದ ಹೆಣ್ಣಾಗಿ ಬವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಬವದಾಗ ಬಾಳದ ಗುದು ಮುರುಗಿ.
ಏ ಭವದಾಗ ಬಾಳದ ಮೊರೆಗೆ, ನನ್ನ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವ್ರ ಪಾಲೆಗೆ. ಹುಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮೊರಿಗೆ. ಹುಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೋದ ಮೊರಿಗೆ.
ತಂಗಿ ನೋಡ್ಯಾಳ ಸಂಜೆವರೆಗೆ ಅನ್ನಾಗ ಬ್ಯಾಡದ ಕಸಬರಿಗೆ. ತಂಗಿ ಏನ ಮಾಡ್ಯಾಳ?
ಏನ್ ಮಾಡಿದವ?
ಏನಾಯ್ತ್ರಿ? ಏನಾಯ್ತು ಏನಾಯ್ತು ಹೇಳ್ರಿ ಮೊದಲು ಬಿಡಿಸಿ ಹೇಳ್ರಿ.
ಸಾಕು ಬಿಡ್ರಿ.
ಸಾಕು ಸಾಯಿ ಕುಮಾರ್, ಏನಾಯ್ತು ಕೇಳೋಣ ವಿಷಯ.
ಅದಕ್ಕ ಯಾಕಪ್ಪ ಅಂತಂದ್ರ,
ತರ್ಬಿದ್ರ ಗಾಡಿ ಅವರು. ಹಾ ಹೇಳ್ರಿ, ಯಾಕ್ರಿ
ಯಾಕ ತರಬಿದಿನಿಪ್ಪ ಅಂತಂದ್ರ, ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ, ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಯಾಕೆ ತರ್ಬಿದ್ರ ಅದು ಸ್ವಲ್ಪ ಬಿಡಿಸಿ ಹೇಳ್ರಿ. ಏನಂತ? ಹಿರಿಯರಿಲ್ಲ. ಹೌದು ಹೇಳಿದ್ರಲ್ರಿ ವಾ.
ಅದಕ್ಕೆ ಯಾಕಪ್ಪ ಅಂತಂದ್ರ ಇಲ್ಲಿ ತರಬಿದು,
ಹಾ ಯಾಕೆ ತರ್ಬಿದ್ರಿ ಇಲ್ಲಿ ಗಾಡಿ?
ಇಲ್ಲಿ
ಹಾ
ನಮ್ಮ ಅಪ್ಪನ ಬಳಗನು ಕೂಡೈತಿ,
ಅವ್ವನ ಬಳಗನು ಕೂಡ್ಯದ.
ಅವ್ವನ ಬಳಗುನು ಕೂಡ್ಯದ.
ಅವ್ವನ ಬಳಗ ಯಾಕೆ ಕೂಡ್ಯತಿ ನಾನು ಕೇಳ್ರಿ, ನಾ ಹೇಳ್ತಾನ.
ಯಾಕ ಕೂಡೈತಿ?
ಈ ಟೈಮ್ದಾಗ ಯಾವ ಧಾರಾವಾಹಿ ಇರಂಗಿಲ್ಲ ಅಂತೇಳಿ ಕೂಡ್ಯಾರ ಅವರು.
ಓ ಮಾಸ್ತರ್, ಧಾರಾವಾಹಿ ಬಂದಾಗ ಯಾವತ್ತು ಕುಡಿಲ್ಲ ಅವರು, ಟಿವ್ಯಾಗಿನ ರೊಕ್ಕ ಯಾವತ್ತು ಕುಡ್ಯಾರ ಅವ್ರು.
ಅದಕ್ಕ ಅವರು ರೊಕ್ಕ ಆಗಿಲ್ಲ ಅಂತೇಳಿ ಬಂದಿಲ್ಲ.
ಹೌದು, ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನು, ಮತ್ತ ಗೃಹಲಕ್ಷ್ಮಿ ಅಂತ ಕೊಟ್ಟಾನ, ತಿಂಗಳಿಗೆ ಎರಡು ಎರಡು ಸಾವಿರ ಬರ್ತಾವ ಅವ್ರ್ಯಾಕ ಕಂಜಾರ.
ಏ ಇಲ್ಲೋ,
ಹೌದು
ನನ್ನ ಮಗಳ ಹಾಡಾಕ ಬಂದಾಳ ಅಂತೇಳಿ ನಾಲ್ಕು ನುಡಿ ಕೇಳಾಕ ಬಂದಾರ ನಮ್ಮ ಅವ್ವಗಳು.
ಹೌದು, ಹಾಡಾಕ ಹಾಡಾಕ ಬಂದಾರ ಅಂತ ಕೇಳಕ್ ಬಂದಿಲ್ರಿ.
ಹೌದು
ನಮ್ಮ ಅಪ್ಪಗಳು ಏನ್ರ ಕುಡ್ದು ಕಬ್ಬನ್ಯಾಗ ಮಕ್ಕೊಂಗಿದ್ದಾರ ಅಂತ ಹುಡ್ಕ್ಯಾಡಕ್ ಕುಡ್ಯಾರ ಅವ್ರು.
ಅನ್ನಗೋಳೆ, ಸ್ವಲ್ಪ ಸಭಾ ಶಾಂತತೆ ಕಾಪಾಡ್ಬೇಕು.
ಇಲ್ಲ, ಇದು ದಂದ್ಲಿ ದಂದ್ಲಿ ಮಾಡ್ರಿ ಮಾಡ್ರಿ.
ಹೇ ಅದಕ್ಕ ಯಾಕಪ್ಪ ಅಂತಂದ್ರ ಲಕ್ಷಿಟ್ಟು ಕೇಳ್ರಿ ನಮ್ಮ ಅವ್ವನ ಬಳಗ ನಮ್ಮ ಅಪ್ಪನ ಬಳಗ.
ಹಾ ಹಾ
ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು.
ಹೌದು, ಕೇಳಿವ ಕೇಳ್ರಿ.
ಅಪ್ಪನ ಬಳಗಕ್ಕ ಅಪ್ಪನ ಬಳಗಕ್ಕ ಪ್ರಶ್ನೆ ಏನಪ್ಪಾ ಅಂತಂದ್ರ, ಇಲ್ಲಿ ಆದಿಶಕ್ತಿ ಜಾತ್ರೆ ಐತಿ, ಹೌದಿಲ್ಲ?
ಹೌದು ಕೇಳ್ರಿ. ಏನಿವ ಇಲ್ಲಿ ಆದಿಶಕ್ತಿದು ಕರೆಮದೇವಿ ಜಾತ್ರೆ ಐತಿ.
ಆದಿಶಕ್ತಿ ಕರೆಯಮ್ಮ ದೇವಿ ಜಾತ್ರೆ ಐತಿ.
ಹೌದು,
ನಮ್ಮ ಅಪ್ಪನ ಬಳಗದವರು ಬಂದಾರ, ನಮ್ಮ ಅವ್ವನ ಬಳಗದವರು ಬಂದಾರ.
ಬಂದಾರ ಬಂದಾರ.
ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ, ನಮ್ಮ ಅಪ್ಪನ ಬಳಗದವ್ರು ಎಷ್ಟು ಮಂದಿ
ಏನಿವ? ಹಾ ಹಾ
ಕರೆಯಮ್ಮ ದೇವಿ ಜಾತ್ರೆಗೆ ನಿಮ್ಮ ಹೆಣ್ಣು ಮಕ್ಕಳನ್ನ ತವ್ರ ಮನೆಗೆ ಕರ್ಕೊಂಡು ಬಂದಿನನ್ನೋರು ಒಬ್ಬರಿದ್ರೆ ಕೈ ಎತ್ತಿರಿ ನೋಡುನು.
ಹೌದು, ಎತ್ರಿ. ಹಾ ನಮ್ ನಮಸ್ಕಾರ ರೀ. ಏ ಅನ್ನದಾನ್ರಿ. ಹೌದು
ಒಬ್ಬರೇ ಕೈ ಎತ್ತಿದ್ರು.
ಹೌದು, ನೀವು ಬಸ್ ಫ್ರೀ ಆಗ್ಯಾವ ಅವಾಗ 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 ಬಂದ್ ನಿಂದ್ರ ಅವರು ನಿಮ್ಗೆಲ್ಲ ಕೊಟ್ಟು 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 ಎಲ್ಲ ಕೈ ಖಾಲಿ ಆಗಿರ್ತೈತಿ. ಹೋಳಿ ಒಂದು ಒಂದು ಉಳ್ದೈತಿ, ರೋಡ್ ಮೇಲೆ ಹೋಗುದು, ಅಂಗಿ ಹರಿದು ಟರ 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 ಲಾಭ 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 ಹೊಡಿದು.
ಏಯ್
ನಿಮ್ಮ ಹೆಣ್ಣು ಮಕ್ಳಿಗೆ ಕೊಟ್ಟು ಕೊಟ್ಟು ಎಲ್ಲ ಕಿಸೆ ಖಾಲಿ ಆಗ್ಯಾವ ಹಸನೆ.
ಅದಕ್ಕ ನೀವೇನೋ ಕೊಡೋದು ಬೇಡ, ನಾ ಎಲ್ಲ ಹೇಳ್ತೀನಿ, ಸ್ವಲ್ಪ ಸಮಾಧಾನದಿಂದ ಇರು
ಈ ಮಾತು ಅಂದಿರತ್ ಹೋಗಾಗ ಒಂದು ಜಂಪರ್ ಪೀಸ ಹತ್ತು ರೂಪಾಯಿ ಒಯ್ರಿ.
ಸುಮಿರ.
ಹೌದು
ಅದಕ್ಕೆ ಯಾಕಪ್ಪ ಅಂತಂದ್ರ ನಮ್ಮ ಅಪ್ಪನ ಬಳಗದವರು ಸಾವಿರ ತಲೆ ಕೂಡ್ಯಾವಪ್ಪ ಅಂತಂದ್ರ ಎರಡು ಸಾವಿರ ಕೈ ಮ್ಯಾಲ ಬರ್ಬೇಕಾಗಿತ್ತು,
ಹೌದಾ ಹೌದು. ಆದ್ರ
ಒಬ್ಬರೇ ಕೈ ಎತ್ತಾರ.
ಅವ್ರ ಸಿಂಗಲ್ದಾರು ಅದಕ್ಕ ಕೈ ಮ್ಯಾಲ ಬಂದಿಲ್ಲ.
ಇಷ್ಟೇ ನೀವು ಹೆಣ್ಣು ಮಕ್ಕಳ ಮೇಲೆ ಇಟ್ಟಿದ್ದ ಪ್ರೀತಿ.
ಇಟ್ಟನ ಎತ್ರಿ ಈಗ್ರ ಏನಾಗಿತ್ತು ಕೈ ಎತ್ರಿ.
ಅದಕ್ಕೆ ಒಂದು ಮಾತು ಹೇಳ್ತೀನಿ ನಿಮ್ಮನ್ನ ನೋಡೋಣ, ಒಂದು ದೃಷ್ಟಾಂತ ನೆನಪಿಗೆ ಬರ್ಲಾತೈತಿ.
ಏನಿವ
ನಮ್ಮ ಅವ್ವನ ಬಳಗದವ್ರು ನಮ್ಮ ಅಪ್ಪನ ಬಳಗದವ್ರು ಚಿತ್ತಿಟ್ಟು ಕೇಳ್ರಿ.
ಕೇಳ್ರಿ.
ಒಂದ ಊರ ಒಳಗ ಇಬ್ಬರ ಅಣ್ಣ ತಂಗಿ ಇದ್ರು ತಮ್ಮ.
ಒಂದ್ ಊರೊಳಗ ಹೌದಿವ ಹೌದು ಹೌದು.
ಅಣ್ಣ ತಂಗಿ ಇದ್ರು. ಸಣ್ಣವ್ರಿದ್ದಾಗ ತಾಯಿ ತಂದೆ ತೀರಿ ಹೋಗಿದ್ರು.
ಹಾ ಹಾ ತೀರಿ ಹೋಗಿದ್ರು.
ತಾಯಿ ತಂದೆ ತೀರಿ ಹೋಗಿದ್ರು. ಅಣ್ಣಿದ್ದವ ಏನ ಮಾಡಿದನಪ್ಪ ಅಂತಂದ್ರ ತಂಗಿಗೆ ಉಣಿಸಿ ತಿನ್ನಿಸಿ ಆಡಿಸಿ ಬೆಳೆಸಿ ದೊಡ್ಡಕ್ಕಿನ ಮಾಡಿ
ಏನಿವ ಹಾ ಹಾ ಬಟ್ಟಿದ್ದಕ್ಕಿನ ಬೆಟ್ಟದಂಗ ಮಾಡಿ ಅಣ್ಣ ತಂಗಿನ ಬೆಳೆಸಿದ.
ಬಾಳಿಯ ಸುಳಿ ಹಂಗ ಬೆಳೆಸಿ ಹದಿನೆಂಟು ವರ್ಷ ತುಂಬಿದ ಮ್ಯಾಲ ಲಗ್ನ ಮಾಡಿ ಚಲೋ ಮನಿ ನೋಡಿ ಕೊಟ್ಟ.
ಹೌದು ಹೌದಪ್ಪ ಹೌದು.
ಕೊಡುವಾಗ ಸುರಿಗೆ ಸ್ವಾಮಾನ ಏನೋ ಕಮ್ಮಿ ಕೊಡಲಿಲ್ಲ ತಂಗಿಗೆ, ಎಲ್ಲಾ ತರ ಸ್ವಾಮಾನ ಕೊಟ್ಟು ತಂಗಿನ ಗಂಡನ ಮನೆಗೆ ಕಳ್ಸಾಕ ನಿಂತ ಉಡಕ್ಕಿ ಸ್ವಾಮಾನ ಹಾಕಿ.
ಹಾ ಹಾ ಹೌದು ಹೌದು ಹೌದು.
ಅವಾಗ ತಂಗಿ ಇದ್ದಕ್ಕೆ ಏನ ಮಾಡಿದಳಪ್ಪ ಅಂದ್ರ ಗಂಡನ ಮನೆಗೆ ಹೋಗೋ ಟೈಮ್ದೊಳಗ ಅಣ್ಣಗ ಒಂದು ಮಾತು ಹೇಳ್ತಾಳ, ಅಣ್ಣ ನೀ ಎಲ್ಲ ನನ್ನ ಲಗ್ನ ಮಾಡಿ ಕೊಟ್ಟ ಕರೆ, ಅತ್ತಿಗೆ ಬಂದ ಮೇಲೆ ನನ್ನ ಮರಿಬೇಡ ಅಂತೇಳಿ ಕಣ ತುಂಬ ನೀರು ತೆಗೆದ ಹೆಣ್ಣ ಮಗಳ ಉಡಕ್ಕಿ ಸ್ವಾಮಣ ಹಾಕೊಂಡ ಗಂಡನ ಮನೆಗೆ ಹೋದಳು.
ಹಾ ಹಾ ಏನತ್ತ? ಹಾ ಹಾ ಕೊಟ್ಟು ಕರೆ. ಹೌದು. ಹಾ ಹಾ
ಅವಾಗ ಏನಾಯ್ತಪ್ಪ ಅಂತಂದ್ರ ಅಣ್ಣ ಇದ್ದವ ವರ್ಷ ತವ್ರ ಮನಿ ಜಾತ್ರೆಗೆ ತಂಗಿನ ಕರ್ಕೊಂಡು ಬರುದು ಕಳ್ಸುದು ಕರ್ಕೊಂಡು ಬರುದು ಕಳ್ಸುದು ಹಿಂಗೆ ಎರಡು ವರ್ಷ ಮಾಡಿದ.
ಏನಿವ ಹಿಂಗ ಹೌದು
ಎರಡು ವರ್ಷ ಆದ್ಮೇಲೆ ಅಣ್ಣನು ಲಗ್ನ ಆದ.
ಹೌದು.
ಅಣ್ಣನ ಹೆಂಡತಿ ಬಂದಳು.
ಮನಿಗೆ ಬಂದು ಕುಲ್ಸುಮ.
ಅಣ್ಣನ ಹೆಂಡತಿ ಬಂದಳು.
ಹೌದು.
ಅವಾಗ ಅಣ್ಣ ಇದ್ದವ ಹೆಂಡತಿ ಮಾತ ಕೇಳಾಕ ಚಾಲು ಮಾಡಿದ.
ತೆರಳು ಮಾರಿ ಬತ್ತ.
ಇಲ್ಲಿ ಕರ್ಯಾಮದೇವಿ ಜಾತ್ರೆ ಹೆಂಗೈತಲ್ರಿ ಹಂಗ ಆ ಊರ್ ಒಳಗುನು ಏನಿತ್ತಪ್ಪ ಅಂತಂದ್ರ ಲಕ್ಷ್ಮೀದೇವಿ ಜಾತ್ರೆ ಇತ್ತು.
ಹಾ ಹಾ ಹೌದವ್ವ ಹೌದು
ಮರುದಿನ ತಂಗಿನ ಜಾತ್ರೆ ಕರ್ಕೊಂಡು ಬರ್ಬೇಕಂತೇಳಿ ರಾತ್ರಿ ಹೆಂಡತಿ ಮಗಲಾಗ ಕೂತು ಮಾತಾಡ್ತಿದ್ದ.
ಹೌದು. ಗಂಡ ಹೆಂಡತಿ ಚರ್ಚೆ ಮಾಡಿದ್ರು ರಾತ್ರಿ.
ಹೊತ್ತು ಹೊಂಟ್ರ ಲಕ್ಷ್ಮೀದೇವಿ ಜಾತ್ರೆ ಐತಿ, ನಾಳೆಗೆ ನನ್ನ ತಂಗಿನ ಕರ್ಕೊಂಡು ಬರ್ತೀನ ಇಟ್ಟೆ ಹೇಳಿದ.
ಹೌದು. ಅವಾಗ ಹೆಂಡತಿ ಏನ್ ಹೇಳಿದಳು?
ಹೆಂಡತಿ ಹೇಳಿದಳು, ಈ ವರ್ಷ ನಿನ್ನ ತಂಗಿನ ತವರ ಮನೆ ಜಾತ್ರೆಗೆ ಕರ್ಕೊಂಡು ಬರುದಿಲ್ಲ,
ಏನ್ ಹೇಳಿದಳು? ಹಾ ಹಾ ಹರ್ಕ ತಿಟ್ಟಳು.
ಕರ್ಕೊಂಡು ಬರುದಿಲ್ಲ. ಯಾಕಪ್ಪ ಅಂತಂದ್ರ ನಿನ್ನ ತಂಗಿ ತವ್ರ ಮನೆ ಜಾತ್ರೆಗೆ ಬಂದ್ರಪ್ಪ ಅಂತಂದ್ರ ಇಲ್ಲದ ಬೇಡ್ತಾಳ, ರೇಷ್ಮೆ ಸೀರೆ ಬೇಡ್ತಾಳ,
ಹಾ ಹಾ ಹೌದು.
ಬಂಗಾರ ಬೆಳ್ಳಿ
ರೊಕ್ಕ ರೂಪಾಯ ಎಲ್ಲ ಒಯ್ತಾಳು,
ಬೋರಮಾಳ ಎಲ್ಲಾ ಬೇಡ್ತಾಳ.
ಹೌದು.
ಮಾಡಿದ ಬೇಳೆ ನಿನ್ನ ತಂಗಿಗೆ ಆಗೈತಿ, ನಿನ್ನ ತಂಗಿನ ತವ್ರ ಮನೆಗೆ ಕರ್ಕೊಂಡು ಬರಬೇಡ ಅಂತ ಹೇಳಿ ಹರಕತ್ತ ಇಟ್ಟಳು.
ಹೌದು. ಗಂಡನ ಮುಂದೆ ಹೇಂತ ಹೇಳಿದಳು.
ಹೇಳಿದಳು.
ಹೌದು.
ಅವಾಗ ಗಂಡಿದ್ದವ ಹೆಂಡತಿ ಮಾತಿಗೆ ಮನಸ್ಸೋತು
ಮರುಳಾಗಿ ಏನ್ ಮಾಡ್ತಾನಿವ?
ತವ್ರ ಮನೆಗೆ ತಂಗಿನ ಕರ್ಕೊಂಡು ಬರ್ಲಿಲ್ಲ.
ಹಾ ಹೌದು, ಏನ್ ಮಾಡಿದಿವ?
ಅಲ್ಲಿ ಗಂಡನ ಮನೆ ಒಳಗ ತಂಗಿ ತಕ್ಕಿ ತವ್ರ ಮನಿ ಮೇಲೆ ಹಾಮ್ಲಿಟ್ಟುಕೊಂಡು ಏನ್ ಮಾಡ್ತಿದಳ ಬಂಧುಗಳೇ?
ಹಾ ಹಾ ಏನಿವ?
ಮನಿ ಮ್ಯಾಳಗಿ ಹತ್ತಿ ಹುಬ್ಬಿಗೆ ಕೈ ಹಚ್ಚಿ ನೋಡ್ತಿದಳು.
ಅಣ್ಣ ಈಗ ಬರ್ತಾನ ಅವಾಗ ಬರ್ತಾನ ಈಗ ಬರ್ತಾನ ಅವಾಗ ಬರ್ತ ಮ್ಯಾಳಿಗೆ ಮೇಲೆ ಏರಿ ಹುಬ್ಬಗಾಯಿ ಹಚ್ಚಿ ನೋಡ್ತಾಳ ಅಣ್ಣನ ದಾರಿ.
ನನ್ನ ಅಣ್ಣ ಬರ್ತಾನಂತೇಳಿ ಹಂಬಲದಿಂದ ಆ ಜೀವ ಕಾಯ್ತಿತ್ತು.
ಹೌದುವ ಹೌದು.
ಏನು ಮಾಡಿದ್ರಪ್ಪ ಅಂತಂದ್ರ ಹೊತ್ತು ಮುನಿಗೆ ಹೋಯ್ತು.
ಏನಿವ? ಹಾ ಹಾ
ಅಣ್ಣ ಇದ್ದವ ತಂಗಿನ ತವ್ರ ಮನೆಗೆ ಕರ್ಯಾಕ ಬರ್ಲಿಲ್ಲ.
ಬರ್ಲಿಲ್ಲ.
ತಂಗಿ ಏನ ಮಾಡಿದಳಪ್ಪ ಅಂತಂದ್ರ ಮನಸ್ಸು ಮಲ್ಲಿಗೆ ಮಾಡಿದಳು.
ಹಾ ಹಾ
ನನ್ನ ಅಣ್ಣ ನನಗ ಕರ್ಕೊಂಡು ಹೋಗುದು ಕಳ್ಸುದು ಮಾಡ್ತಿದ್ದ ತವ್ರ ಮನೆ ಜಾತ್ರೆಗೆ.
ಹಾ ಹಾ
ಈ ವರ್ಷ ನನ್ನ ಅಣ್ಣ ನನ್ನ ಕರಿಲಾಕ ಬರ್ಲಿಲ್ಲ ಅಂತ ಹೇಳಿ ನನ್ನ ಅಣ್ಣಗ ನಾ ಬ್ಯಾಸರ ಆದ್ನೇನ, ನನ್ನ ಅಣ್ಣಗನ ಬ್ಯಾಡದಂತ ಕಸಬರಿಗೆ ಈ ಭೂಮಿ ಮ್ಯಾಲ ಇರಬಾರ್ದತ್ ಹೇಳಿ
ಹೇಳಿ ಹೌದು. ಹಾ ಹಾ ನಿರ್ಧಾರ ಮಾಡಿದಳು ಹೆಣ್ಣು ಮಗಳು.
ಅರಬಿ ಬುಟ್ಟಿ ಒಳಗ ತುಂಬಿ ಕೆನಾಲಕ ಉಗಿಲಾಕ ಹೋದಳು.
ತುಂಬಿ ಹೌದವ್ವ ಹೌದು.
ಕೆನಾಲಕ್ಕ ಉಗಿಲಾಕ ಹೋದಳು. ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಇನ್ನೂ ಟೈಮ್ ಸುಮಾರತ್ತಮ್ಮ.
ಏನಾತಿವ?
ತವ್ರ ಮನೆ ಮ್ಯಾಲ ಹಂಬಲಿಟ್ಟುಕೊಂಡು ಕಲ್ಲಿಗೆ ಅರಿವಿ ಹಚ್ಚಿ ತಿಕ್ಕತಿರ್ತಾಳ.
ಹಾ ಹಾ
ಅವಾಗ ಏನಾಯ್ತಪ್ಪ ಅಂತಂದ್ರ ಕಾಲಾಗಿನ ಕಲ್ಲ ಜಾರಿ ನೀರೊಳಗ ಬಿದ್ದು ಬಿಟ್ಟಳು.
ಏನಿವ? ಜಾರಿ ಹೌದವ್ವ ಹೌದು.
ನೀರೊಳಗ ಬಿದ್ದಳು. ಏನಾಯ್ತಪ್ಪ ಅಂತಂದ್ರ
ಕಿನಾಲ್ ಒಳಗೆ ಬಿದ್ದು ಬಿಟ್ಟಳು ಹೆಣ್ಣು ಮಗಳು.
ಸುತ್ತಮುತ್ತ ಮಂದಿಗೆ ಕೈ ಬಡಿತಾಳ, ಚೀರಾಡ್ತಾಳ, ಕೂಗ್ಯಾಡ್ತಾಳ.
ಯಾರೂ ನೋಡಲಿಲ್ಲ, ಯಾರೂ ಒದರ್ಲಿಲ್ಲ.
ಯಾರೂ ನೋಡಲಿಲ್ಲ.
ಹಾ ಹಾ
ಪ್ರಾಣ ಪಕ್ಷಿ ಹಾರಿ ಹೋಯ್ತು.
ಹೌದವ್ವ ಹೌದು.
ಪ್ರಾಣ ಪಕ್ಷಿ ಹಾರಿ ಹೋಯ್ತು.
ಹಾ
ಅದೇ ಕೆನಾಲ ತವರ ಮನೆ ಕಡೆ ರಭಸಾಗಿ ಹರಿತಿತ್ತು.
ಹೌದವ್ವ ಹೌದು.
ಒಂದು ದಿನ ಅನ್ನಿದ್ದವ ಜಾತ್ರೆ ಮುಗಿಸ್ಕೊಂಡು ಮರುದಿನ ಎತ್ತುಗಳ ಮೈ ತೊಳಿಬೇಕಂತೇಳಿ ಜೋಡಿ ಎತ್ತುಗಳ ಕೊಳ ಕಟ್ಕೊಂಡು
ಹಾ ಕಟ್ಟುಕೊಂಡು
ಎಲ್ಲಿಪ್ಪ ಅಂದ್ರ ಕೆನಾಲಕ್ಕ ತಗೊಂಡ್ ಬಂದ.
ಹೌದವ್ವ ಹೌದು.
ಕೆನಾಲಕ್ಕ ತಗೊಂಡ್ ಬಂದ.
ಹಾ ಹಾ
ತಂಗಿ ಹೆಣ ಬಂದ ಅಣ್ಣನ ಕಾಲಿಗೆ ಹತ್ತತ್ತ ಬಂಧುಗಳೇ.
ಹೌದವ್ವ ಹೌದು. ಮೈ ತೊಳೆಯಾಗ. ಹೌದು
ಎತ್ತುಗಳ ಮೈ ತೊಳಿ ಒಳಗ ತಂಗಿ ಹೆಣ ಬಂದು ಅಣ್ಣನ ಕಾಲಿಗೆ ಹತ್ತಿತು.
ಹೌದವ್ವ ಹೌದು.
ಅಣ್ಣ ಇದ್ದವ ಏನೋ ಬಂದು ತಟ್ಟೈತಿ ಕಾಲಿಗತ್ತೆ, ಹೊಳ್ಳಿ ತಿರುಗಿ ನೋಡ್ತಾನ, ತಂಗಿ ಹೆಣ ಬಂದು ಅಣ್ಣನ ಕಾಲಿಗೆ ಹತ್ತಿತ್ತು.
ಹಾ ಹಾ ತಂಗಿ ಮಾರಿ ನೋಡಿ
ಬೋರ್ಯಾಡಿ ಅಳ್ತಾನ, ಹಾಯಾಡಿ ಅಳ್ತಾನ, ಬಾಯಾಗ ಮಣ್ಣು ಹಾಕೊಂಡ್ ಅಳ್ತಾನ, ತಂಗಿನ ಹೆಗಲಿಗೆ ಹಾಕೊಂಡ್ ಅಳ್ತಾನ.
ಹೌದು ಹೌದು. ಹಾ ಹಾ
ಖರೆ ಏನು ಮಾಡೋದು?
ಏನ್ ಮ್ಯಾಲ ಹೋದ ಮ್ಯಾಲ ಹೌದವ್ವ ಹೌದು.
ಪ್ರಾಣ ಪಕ್ಷಿನೇ ಹೋಗಿತ್ತು. ಅವಾಗ ತಾನು ಏನ ಮಾಡಿದನಪ್ಪ ಅಂತಂದ್ರ ಆಡಿನ ಮಲಿ ಹಂಗ ಇಬ್ರು ಜೋಡಾಗಿ ಇದ್ವಿ.
ಏನಿವ ಹಾ ಹಾ
ನನ್ನ ತಂಗಿಗೆ ನಾನು ನನಗ ತಂಗಿ ಅಂತ ಹೇಳಿ ಇಳ್ಕೊಂಡು ಇಬ್ರು ಜೋಡಾಗಿದ್ವಿ.
ಹೌದು
ನನ್ನ ತಂಗಿನ ಹೋದ ಮೇಲೆ ನಂದೇನೈತೆ ಅಂತೇಳಿ ತಂಗಿ ಜೋಡಿ ಅಣ್ಣನು ಜೀವ ಬಿಟ್ಟ.
ತಾನು ತಾನು ಏನ್ ಮಾಡಿದ? ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇಲ್ಲಿ ನನ್ನ ಅಣ್ಣನ ಬಳಗಕ್ಕ
ಹಾ ಹಾ
ನೀವು ತವ್ರ ಮನೆಗೆ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಬರ್ರಿ.
ಹೌದು.
ಕರೆ ಅವ್ರಿಗೇನ ಬಂಗಾರನ ಬ್ಯಾಡ್ರಿ, ಬೆಳ್ಳಿಯನ್ನ ಬ್ಯಾಡ್ರಿ, ರೇಷ್ಮೆ ಸೀರೆಯನ್ನ ಬ್ಯಾಡ್ರಿ,
ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ, ರೇಷ್ಮೆ ಸೀರೆ ಕೊಡ್ಬ್ಯಾಡ್ರಿ, ಏನು ಕೊಡ್ಬೇಕವ ಒಟ್ಟು ನಿಮಗ?
ಯಾವಾಗ ಬಂದಿ ತಂಗಿ ಅಂತೇಳಿ ಒಂದು ಚರಿಗೆ ನೀರ್ ಎತ್ತಿ ಕಡ್ರಿ, ನಿಮ್ಮ ಮನೆ ಹಾಲು ಉಕ್ಕೆರ್ದಂಗ ಉಕ್ಕೆರ್ತೈತಿ.
ಹೌದು ಹೌದು. ನೋಡು, ಹೆಣ್ಣು ಮಕ್ಳು ಕಣ್ಣಾಗ ನೀರು ಬರಂತ ಮಾತು ಹೇಳಬೇಕು. ಮಾತು ಹೇಳಿದ್ರ ಕಾಕಂಡಿಗೆ ಕರಿ ಹರಿದಂಗ ಆಗ್ಬೇಕು, ಆಯಿ ಸೀರೆ ನಾಯಿ ಹರಿದಂಗ ಆಗ್ಬಾರ್ದು ನೋಡು.
ಏ ಅದಕ್ಕ ಯಾಕಪ್ಪ ಅಂತಂದ್ರ ಅಣ್ಣನ ಬಳಗದವರು ತವ್ರ ಮನೆ ಜಾತ್ರೆ ಐತಿಪ್ಪ ಅಂತಂದ್ರ ನಿಮ್ಮ ತಂಗಿಯರ್ನ ಕರ್ಕೊಂಡು ಬರೋದು ಕಳ್ಸುದು, ಕರ್ಕೊಂಡು ಬರೋದು ಕಳ್ಸುದು ಮಾಡ್ರಿ.
ಹೌದು ಹೌದು. ಹಾ ಹೌದು
ಯಾಕಪ್ಪ ಅಂತಂದ್ರ ಹೆಣ್ಣು ಮಗಳಂದ್ರ ಒಂದ್ ಮನೆಗೆ ನಡಗಂಬ ಇದ್ದಂಗ.
ಹೌದು
ಆ ನಡಗಂಬ ತವ್ರ ಮನೆಗೆ ಬಂದ ಕಣ್ಣೀರ್ ಹಾಕಿ ಉಸಿರು ಹಾಕಿ ಅತ್ತ ಹೋದ್ರಪ್ಪ ಅಂತಂದ್ರ ಮನೆಗೆ ಮನಿನ ಸತ್ಯನಾಶ ಹೋಗ್ತೈತಿ.
ಹೌದು. ಕಾಕ ಕಾಕ ಇನ್ನೊಂದು ಮಾತ, ಅವ್ ಭಗವಂತ ಎಷ್ಟು ಚಲೋ ಅದ ನೋಡು.
ಏನ?
ಹೆಣ್ಣು ಮಕ್ಳಿಗೆ ಎರಡೆರಡು ಮನಿ ಕೊಟ್ಟಾನ.
ಹ
ಒಂದು ತವ್ರ ಮನಿ, ಒಂದು ಗಂಡನ ಮನಿ, ಇವ್ರಿಗೆ ಹೆಣ್ಣು ಮಕ್ಳಿಗೆ ಕೊಟ್ಟಾನ.
ಹ
ಆ ಭಗವಂತ ನಮಗೆ ಎರಡು ಕೊಟ್ಟಿಲ್ಲ ಕಾಕ, ನಮಗೂ ಎರಡು ಕೊಟ್ಟಾನ ನೋಡ್ಲ.
ಏನ್ ಕೊಟ್ಟಾನ?
ಹೆಂಗ್ ಕೇಳಲ, ಇದು ನಾವು ಹುಟ್ಟಿದಿದು ಕಾನಟ್ಟಿದು ತವ್ರ ಮನಿ ಇದ್ದಂಗ ನಮಗ.
ಹೆಂಗ? ಹೌದು.
ಅಲ್ಲಿ ಬಸ್ ಸ್ಟ್ಯಾಂಡ್ ಮಗಲತ್ತ ದಾರದ ಅಂಗಡಿ, ಅದು ಗಂಡನ ಮನಿ ಇದ್ದಂಗ.
ಹ
ಅವನು ಶಾನೆ ಅದಾನ ಭಗವಂತ.
ಹಿಂಗಂದಿ.
ಹೌದು ಹೌದು.
ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವೈದ್ಯ ಆಗು ದಗದ ಮಾಡೋದು ಬೇಡ.
ಬ್ಯಾಡವ ಬೇಡ.
ಯಾಕಪ್ಪ ಅಂತಂದ್ರ ಚಾಲ ಕಡೆ ಬರೋಣಂತ.
ಓಕೆ.
ತಂಗಿ ನೋಡ್ಯಾಳ ಸಂಜೆವರೆಗೆ ಅನ್ನಾಗ ಬ್ಯಾಡಾದ ಕಸಬರಿಗೆ, ಅರಿಬಿ ತುಂಬ್ಯಾಳ ಬುಟ್ಟಿಗಿ, ಇದೇ ಮಾಯಿ ಕರಿತಿತ್ತ ಕೂಗಿ.
ಬ್ಯಾಳ ಬುಟ್ಟಿಗೆ ತೆತ್ತಾಕೋಗೆ.
ಇದೇ ಮಾಯಿ ಕರಿತಿತ್ತ ಕೂಗಿ, ಕಾಲ ಜಾರಿ ಕಲ್ಲಿಗೆ, ಜೀವ ಹೋಯ್ತಲ್ಲೋ ಮುಳುಗಿ, ಜೀವ ಹೋಯ್ತಲ್ಲೋ ಮುಳುಗಿ.
ಜೀವ ಹೊಯ್ತಲ್ಲೋ ಹಾರಿ.
ಹುಟ್ಟಿದೆ ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ.
ಅನ್ನ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರಿಗೆ.
ತಂಗಿ ನೋಡ್ಯಾಳ ಸಂಜೆವರೆಗಿ, ಅಣ್ಣಾಗ ಬ್ಯಾಡಾದ ಕಸಬರಿಗೆ, ಅರಿಬಿ ತುಂಬ್ಯಾಳ ಬುಟ್ಟಿಗೆ, ಒಗಿಲಕ್ಕ ಹೊಂಟಾಳ ಹೊಳಿಗೆ. ಇದಿ ಮೈ ಕರಿತಿತ್ತ ಕೂಗಿ, ಕಾಲ ಜಾರಿ ಕಲ್ಲಿಗೆ, ಜೀವ ಹೊಯ್ತಲ್ಲ ಮುಳುಗಿ, ಜೀವ ಹೊಯ್ತಲ್ಲ ಮುಳುಗಿ.
ಜೀವ ಹೋಯ್ತಲ್ಲೋ
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ.
ಭವದಾಗ ಬಾಳದ
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ.
ಭವದಾಗ ಬಾಳದ ಗೊದ ಮೊರಿಗೆ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರಿಗೆ. ಹೊಟ್ಟೇದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರಿಗೆ.
ಹೊಳೆಯ ಹರಿತಿತ್ತು ಸಾಗಿ, ತವರ ಮನೆ ಕಡೆ ರಭಸಾಗಿ, ಅಣ್ಣ ಬಂದಾನ್ರಿ ಹೊಳಿಗಿ, ಎತ್ತುಗಳ ತೊಳಿತಿದ್ದ ನುಣ್ಣಾಗಿ.
ಹಾಗೆ
ತಂಗಿ ಹೆಣ ತಾಕಿತ್ತ ಕಾಲಿಗೆ, ಹೊಳ್ಳಿ ನೋಡ್ಯಾನ ತಿರುಗಿ, ದುಃಖ ಎಮ್ಮಡಿಸಿ ಜೋರಾಗಿ, ಅಳತಾನ ಹಾಕೊಂಡ ಮಾರಿಗೆ, ಅಳತಾನ ಹಾಕೊಂಡ ಮಾರಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹೊಟ್ಟೆದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರೆಗೆ. ಹೊಟ್ಟೆದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮೊರೆಗೆ.
ತಂಗಿ ಕುಂತ್ಯಾಕ ಮೌನಾಗಿ, ಮಾತಾಡವ್ವ ನನ್ನ ಜೋಡಿಗೆ, ಸಿಟ್ಟಾಗಿ ಬೈತಾನ ದೇವರಿಗೆ, ಹಾಯ್ತಾನ ಕಲ್ಲ ಗ್ವಾಡಿಗೆ.
ನೀನು ಬಂದಿಲ್ಲ ಜಾತ್ರೆಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ್ಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ ಬಿತ್ತು ತಂಗಿ ಜೋಡಿಗೆ, ಅಣ್ಣನ ಹೆಣ ಬಿತ್ತು ತಂಗಿ ಜೋಡಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟೇದಿ ಹಲ್ಲಾಗಿ ಭವದಾಗ ಬಾಳದ ಗೊದ ಮೊರಿಗೆ, ಹುಟ್ಟೇದಿ ಹಲ್ಲಾಗಿ ಭವದಾಗ ಬಾಳದ ಗೊದ ಮೊರಿಗೆ.
ಕಲ್ಲಗುರ್ಕಿ ಜಾಯಿರ ಹಾಡಿಕಿಗೆ, ಮಳೆಸ್ವಾಮಿ ನೆಣದಾನ ಬೈಲಿಗೆ, ಮುಕ್ಕಣ್ಣ ಬರ್ತಾನ ಜೋಳಿಗೆ, ಸದುವನ್ನ ಇರ್ತಾನ ದಿಮ್ಮಿಗೆ. ನಂದಿನಿ ಕವಿನಾದ ಸಂಪಿಗೆ ರಾಗ ಮಾಡ್ತಾಳೆ ಎಂಪಾಗೆ, ಮುದಕಣ್ಣ ಮಾಲೀಕ ಕ್ಯಾಂಪಿಗೆ, ಅಮ್ಮಗ ಸಿದ್ದಾನ ಗುಂಪಿಗೆ, ಅಮ್ಮಗ ಸಿದ್ದಾನ ಗುಂಪಿಗೆ. ಹುಟ್ಟಿದ ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳ ದಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾರಿಗೆ, ತಾಯಿ ತಂದೆ ಇಲ್ಲವರ ಪಾರಿಗೆ. ಹುಟ್ಟೇದಿ ಹಲ್ಲಾಗಿ ಭವದಾಗ ಬಾಳದ ಗೊದ ಮೊರಿಗೆ, ಹುಟ್ಟೇದಿ ಹಲ್ಲಾಗಿ ಭವದಾಗ ಬಾಳದ ಗೊದ ಮೊರಿಗೆ.
ಕಲ್ಲಗುರ್ಕಿ ಜಾಯಿರ ಹಾಡಿಕಿಗೆ, ಮಳ್ಳಿ ಸ್ವಾಮಿ ನೆಣದಾನ ಬೈಲಿಗೆ, ಮುಕ್ಕಣ್ಣ ಬರ್ತಾನ ಜೋಳಿಗೆ, ಸದುವನ್ನ ಇರ್ತಾನ ದಿಮ್ಮಿಗೆ.
ಮಧುವನ್ನ ಬರ್ತಾನ
ನಂದಿನಿ ಕವಿನಾದ ಸಂಪಿಗೆ ಅವ್ವ ನಂದಿನಿ ಕವಿನಾದ ಸಂಪಿಗೆ ಮಾಡ್ತಾಳ ಎಂಪಾಗಿ ಮುದಕಲ್ನ ಮಾಲೀಕ ಕ್ಯಾಂಪಿ ಅಮ್ಮಾಗ ಸಿದ್ಧಾನ ಗುಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ. ಕಣ್ಣೀರಿನ ಕತೆಯ ಕಂದನ ಜೀವನದ ವ್ಯತೆಯ, ಕಣ್ಣೀರಿನ ಕತೆಯ ಕಂದನ ಜೀವನದ ವ್ಯತೆಯ.
ಕಂದನ ಜೀವನದ ಯತೆಯ, ನೀರಿನ ಕತೆಯ ಕಂದನ ಜೀವನದ ಯತೆಯ. ಅನ್ನ ತಂಗಿಯ ಜೋಡಾಗಿ ಬೆಳದಿರಿ ಬಾಳೆಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ
ಏ ಹೇ
ಬಾಳ ನಗುದು ಮುರುಗಿ,
ಮೊರೆಗೆ, ಹೊಟ್ಟೆದೆ ಹೆಣ್ಣಾಗಿ ಭವದಾಗ ಬಾಳಾದ ಗೋದ ಮೊರೆಗೆ.
ಭವದಾಗ ಬಾಳ ದಗುದು ಮುರುಗಿ.
ಆ.